ಹಾಯ್ ಎಲ್ಲರಿಗೂ ನಮಸ್ಕಾರ. ಅವರೆಕಾಳು ಸೀಸನ್ ಸ್ಟಾರ್ಟ್ ಆಗ್ತಾಯಿದ್ದೆ, ಏನಾದರೂ ಅವರೆಕಾಳಲ್ಲಿ ಏನಾದರೂ ರೆಸಿಪೀಸ್ ಮಾಡಬೇಕು ಅಂತ ಅನಿಸ್ತಿರುತ್ತಲ್ಲ, ನಾನಿವತ್ತು ಸಿಂಪಲ್ಲಾಗಿ ಅವರೆಕಾಳು ಅಕ್ಕಿ ರೊಟ್ಟಿ ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ನೀವು ಈಸಿಯಾಗಿ ಮಾಡ್ಕೊಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇರ್ಬೋದು, ನೀವು ನೈಟು ಚಳಿಗೆ ಏನಾದರೂ ಬಿಸಿಯಾಗಿ ರೊಟ್ಟಿ ಮಾಡ್ಕೋಬೇಕು ಅಂದ್ರೂ ಈ ಥರ ಏನಾದರೂ ಮಾಡ್ಕೊಂಡಾಗ ಚೆನ್ನಾಗಿರುತ್ತೆ. ಒಂದು ಕಪ್ ಅವರೆಕಾಳನ್ನ ಅಂದರೆ ಎಳೆ ತೊಗೊಳ್ಳಿ, ಫುಲ್ ಬಲ್ತಿರೋ ಅವರೆಕಾಳನ್ನ ಸಪ್ರೇಟ್ ಮಾಡ್ಕೊಂಡು ನೀವು ಎಳೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಲ್ತಿರೋದೆಲ್ಲ ಅವರೆಕಾಳು ತೊಗೊಂಬೇಡಿ. ಒಂದು ಕಪ್ ಅವರೆಕಾಳು ತೊಗೊಂಡಿದ್ದೀನಿ ನಾನು. ಒಂದುವರೆ ಕಪ್ ಎರಡು ಕಪ್ ಹಾಕೋಷ್ಟು ನೀರು ಹಾಕಿ ಇದನ್ನು ಸಪ್ರೇಟಾಗಿ ಬೇಯಿಸ್ಕೊಬೇಕು. ಹಾಗೆ ಹಾಕ್ಬೇಡಿ ಡೈರೆಕ್ಟ್ ಅಕ್ಕಿ ಹಿಟ್ಟಿಗೆ, ಬೇಯಿಸ್ಕೊಬೇಕು. ಈ ಥರ ನೋಡಿ ಡ್ರೈ ಆಗಬೇಕು ನೀರೆಲ್ಲ, ಅಲ್ಲೇ ಡ್ರೈ ಮಾಡಿದ್ದೀನಿ ನೀರನ್ನು ಕೂಡ. ಇನ್ ಕೇಸ್ ನಿಮಗೆ ನೀರು ಉಳ್ಕೊಂಬಿಡ್ತು ಅಂತ ಅಂದರೆ ನೀವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಬೇಕಾದ್ರೆ ನೀರನ್ನ ಅಲ್ಲಿಗೆ ಆ್ಯಡ್ ಮಾಡ್ಕೊಬೋದು. ಅವರೆಕಾಳು ಬೇಯೋದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಸೊ ಅವರೆಕಾಳೆಲ್ಲ ಬೆಂದಾದಮೇಲೆ ನಾವಿಲ್ಲಿ ಅಕ್ಕಿ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಏನು ಅವರೆಕಾಳನ್ನ ಬೇಯಿಸ್ಕೊಂಡಿದ್ವಿ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಳ್ಳಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಅವರೆಕಾಳು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ವಿ, ಇವಾಗ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಾದಮೇಲೆ ಒಂದೆರಡು ನಿಮಿಷ ಅಕ್ಕಿ ಹಿಟ್ಟು ಜೊತೆಗೆಲ್ಲನೂ ಮಿಕ್ಸ್ ಮಾಡಬೇಕು. ನಿಮಗೆ ನೀರು ಎಷ್ಟು ಬೇಕೋ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಹಾಕ್ಬಿಡಿ, ತೆಳುವಾಗ್ಬಿಡುತ್ತೆ. ಫುಲ್ ಗಟ್ಟಿನೇ ಮಾಡ್ಕೊಂಬಿಡಿ, ಚಪಾತಿ ಹಿಟ್ಟು ಥರ ಆದ್ರೂ ಕಸ್ ಸ್ವಲ್ಪ ಅದನ್ನು ತಟ್ಟೋದು ಕಷ್ಟ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನೀವು ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳಿ ಹಿಟ್ಟನ್ನು ಚೆನ್ನಾಗಿ ಹದವಾಗಿ. ನಿಮಗೆ ಬೇಕಂದರೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಇಡ್ಬೋದು. ಒಂದು ಪ್ಲೇಟ್ ಮುಚ್ಚಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಬಿಡಬೇಕು. ಹಿಟ್ಟು ಮಿಕ್ಸ್ ಮಾಡಿದ ತಕ್ಷಣವೇ ನೀವು ರೊಟ್ಟಿ ತಟ್ಟಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಸ್ವಲ್ಪ ಸಾಫ್ಟ್ನೆಸ್ ಇರಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆದ್ರೂ ನೀವು ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಕಲಸಾದ್ಮೇಲೆ ಬಿಟ್ಬಿಡಿ. ಹಾಗೆಯೇ ಅಕ್ಕಿ ರೊಟ್ಟಿ ತಟ್ಟೋದಕ್ಕೆ ಅಂತಲೇ ಮತ್ತು ರೊಟ್ಟಿಗಳು ಮಾಡ್ಕೊಳ್ಳೋದಕ್ಕೆ ಅಂತಲೇ ಅಮೆಜಾನ್ನಲ್ಲಿ ಈ ಥರ ಪೇಪರ್ ಸಿಗುತ್ತೆ. ನೀವು ಇಲ್ಲಿ ಅಮೆಜಾನ್ನಲ್ಲಿ ಬೈ ಮಾಡ್ಬೋದು. ನಾನು ಅಮೆಜಾನ್ನಲ್ಲೇ ತೊಗೊಂಡಿದ್ದು ಇದನ್ನು. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಕೊಟ್ಟಿರ್ತೀನಿ, ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಸರ್ಚ್ ಮಾಡಿ ತೊಗೊಳ್ಳಿ. ಮತ್ತು ಅದನ್ನು ನೀವು ಹಾಕ್ಬೇಕಾದ್ರೆ ತವ ಮೇಲೆ ಕೆಲವೊಬ್ಬರಿಗೆ ಭಯ ಇರುತ್ತೆ, ಕೈಯಲ್ಲಿ ಹಾಕೋಕ್ಕಾಗಲ್ಲ. ಆ ಥರದವರೆಲ್ಲ ಇದನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತವ ಮೇಲೆ ಹಾಕಾದ್ಮೇಲೆ ನೋಡಿ ಅದು ಹಾಗೆ ಅಂಟಲ್ಲ, ಹಾಗೆ ನೀವು ಪೇಪರ್ ತೆಗೆದ್ರೆ ಈಸಿಯಾಗಿ ಬರುತ್ತೆ. ನಾನು ಜಾಸ್ತಿ ಆಯಿಲೆಲ್ಲ ಯೂಸ್ ಮಾಡಲ್ಲ, ನೀರು ಮಿಕ್ಸ್ ಮಾಡೇ ತಟ್ತಾ ಇರೋದು, ಆಯಿಲ್ ಯೂಸ್ ಮಾಡಿ ತಟ್ತಾ ಇಲ್ಲ. ನೀವು ತವ ಮೇಲೆ ಹಾಕಿದ್ಮೇಲೆ ಕೂಡ ಒಂದೆರಡು ನಿಮಿಷ ಬೆರಳಲ್ಲಿ ಹಾಗೆ ತಟ್ಟಿ ಅದನ್ನು ಒಂದೆರಡು ನಿಮಿಷ ಅಂಟಬೇಕಲ್ಲ ತವ ಮೇಲೆ, ಹಾಗಾಗಿ ಅದಾದಮೇಲೆ ನೀವು ಈಸಿಯಾಗಿ ಪೇಪರ್ ತೆಗೆದ್ರೆ ಈಸಿಯಾಗಿ ಬರುತ್ತೆ. ನೀವು ರೊಟ್ಟಿಗೆ ಪೇಪರ್ ಎಲ್ಲೂ ಅಂಟ್ಕೊಳ್ಳಲ್ಲ, ಮತ್ತು ಪೇಪರ್ ಕೂಡ ಎಲ್ಲೂ ಸುಟ್ಟೋಗೋದು ಮತ್ತು ಎಲ್ಲಾದರೂ ಆ ಥರ ಏನೂ ಆಗಲ್ಲ. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಒಂದ್ಸಲ ಚೆಕ್ ಮಾಡಿ. ಇಲ್ಲಿ ನೀವೇ ನೋಡ್ಬೋದು, ನಾನು ಇಲ್ಲಿ ಎರಡು ಅಕ್ಕಿ ರೊಟ್ಟಿ ಮಾಡಿ ತೋರಿಸಿದ್ದೀನಿ. ಪೇಪರ್ಗೆ ಎಲ್ಲೋ ಅಕ್ಕಿ ಹಿಟ್ಟು ಅಂಟ್ಕೊಳ್ಳೋದಾಗಲಿ ಮತ್ತು ಸುಡೋದಾಗಲಿ ಎಲ್ಲೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನೀವು ತವ ಮೇಲೆ ಹಾಕಿದ್ಮೇಲೆ ಒಂದೆರಡು ನಿಮಿಷ ಬೆರಳಲ್ಲಿ ಹಾಗೆ ಇದನ್ನು ಒಂದು ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಪ್ರೆಸ್ ಮಾಡಿ ಸಾಕಷ್ಟೇ. ಅದಾದಮೇಲೆ ನೀವು ಈಸಿ ಪೇಪರ್ ತೆಗೆದ್ರೆ ಈಸಿಯಾಗಿ ಬರುತ್ತೆ. ನೀವು ತಟ್ಟಬೇಕಾದ್ರೂ ಅಷ್ಟೇ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡೇ ತಟ್ಬೋದು, ಆಯಿಲ್ ಹಾಕ್ಬೇಕಂತ ಏನಿಲ್ಲ.
ಈಸಿಯಾಗಿ ಬರುತ್ತೆ. ರೊಟ್ಟಿ ಮಾಡೋದಕ್ಕೆ ಅಂತಲೇ ಇದು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ನಾನು ಲಿಂಕ್ ಕೊಟ್ಟಿರ್ತೀನಿ. ಈ ಥರ ನೀಟಾಗಿ ಎರಡು ಕಡೆಯೂ ನೀವು ಸ್ವಲ್ಪ ಬೇಯಿಸ್ಕೊಂಡು ಇದಕ್ಕೆ ನೀವು ಕಾಂಬಿನೇಷನ್ ಆಗಿ ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು, ಚಾ ಮತ್ತು ಚಟ್ನಿ ಕೂಡ ಮಾಡ್ಕೊಬೋದು, ಚಟ್ನಿ ಪುಡಿ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಈವ್ನಿಂಗ್ ಟೈಮಲ್ಲಿ ನೀವು ರಾತ್ರಿಗೆ ಊಟಕ್ಕಾದರೂ ಮಾಡ್ಕೊಬೋದು, ಮಾರ್ನಿಂಗ್ ಬ್ರೇಕ್ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಬೋದು. ಈ ಥರ ಒಂದು ಸಲ ಟ್ರೈ ಮಾಡಿ ಅವರೆಕಾಳು ಅಕ್ಕಿ ರೊಟ್ಟಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.